ನಾರಾಯಣಾಯ ನಮೋ ನಾಗೇಂದ್ರ ಶಯನಾಯ ನಾರದಾದ್ಯಖಿಲ ಸನ್ಮುನಿವಿನುತ ಚರಿತ್ರಾಯ ಘೋರಭವದುಃಖ ಸಂಹಾರಾಯ ಪಾಹಿ ಮಾಂ ಕಾರುಣ್ಯಲೋಚನ ಹರೇ, ಪಾಹಿ ಮಾಂ ಪಾಹಿ ಮಾಂ.
ಗಮಕ ಕಲಾ ರಸಾಸ್ವಾದಕ ಶ್ರೋತೃ ಸಹೃದಯರಿಗೆ ಸವಿನಯ ವಂದನೆಗಳು. ಶ್ರೀಕೃಷ್ಣನ ಲೀಲಾ ವಿನೋದಗಳ ಕಥಾನಕವೇ ಶ್ರೀಮದ್ಭಾಗವತ ಮಹಾಪುರಾಣ. ಭಾಗವತದ ಎಂಟನೆಯ ಸ್ಕಂದದಲ್ಲಿ ಬರುವ ಅತ್ಯಂತ ಭಕ್ತಿಪೂರ್ಣ ಕಥಾನಕವೇ ಗಜೇಂದ್ರ ಮೋಕ್ಷ. ಭಾಗವತದಲ್ಲಿ ದೊರೆತ ಆ ಕಥೆಯನ್ನು ದಾಸವರೇಣ್ಯರಾದ ಶ್ರೀ ಪುರಂದರದಾಸರು ಸಂಕ್ಷಿಪ್ತವಾಗಿ ಕನ್ನಡೀಕರಿಸಿದ್ದಾರೆ. ತನ್ನ ಭಕ್ತರನ್ನು ಕಾಪಾಡಲು ಸದಾ ಸಿದ್ಧನಾಗಿರುವುದರಿಂದಲೇ ಶ್ರೀಮನ್ನಾರಾಯಣನಿಗೆ ಭಕ್ತವತ್ಸಲ ಎಂಬ ಬಿರುದು ಇರುವುದು. ಈ ಬಿರುದು ಸಾರ್ಥಕವಾಗಲು ಕಾರಣವಾದ ಗಜೇಂದ್ರ ಮೋಕ್ಷದ ಕಥೆಯನ್ನು ಕೇಳೋಣ ಬನ್ನಿ.
ಪಾಂಡ್ಯ ದೇಶದೊಳಗೆ ಇಂದ್ರದ್ಯುಮ್ನನೆಂಬ ಭೂಮಂಡಲಾಧಿಪನು ವೈರಾಗ್ಯದಿಂ ಹರಿಪಾದ ಪುಂಡರೀಕ ಧ್ಯಾನಪರನಾಗಿ ತಪದೊಳಿರೇ. ಚಂಡತಾಪಸನಗಸ್ತ್ಯ ಹಿಂಡು ಶಿಷ್ಯರವೆರೆಸಿ ಬರಲು ಸತ್ಕರಿಸದಿರೇ ಕಂಡು ಗಜಯೋನಿಯುಳು ಜನಿಸು ಹೋಗೆನುತಲಿ ಉದ್ದಂಡ ಶಾಪವನು ಮುನಿಯಿತ್ತು ಪೋಗಲು. ಬಳಿಕ ಶುಂಡಾಲನಾದ ನರಸ.
ಈ ಪದ್ಯವನ್ನು ಹಂಸಧ್ವನಿ ರಾಗದಲ್ಲಿ ಪ್ರಸ್ತುತಪಡಿಸಲಾಯಿತು. ಪುರಾಣ ಕಾಲದ ಆಧಾರದಿಂದ ಹಿಡಿದು ಐತಿಹಾಸಿಕ ಪುಟಗಳವರೆಗೂ ತನ್ನ ಹೆಸರು, ಘನತೆ ಮತ್ತು ಸಾರ್ವಭೌಮತ್ವವನ್ನು ಉಳಿಸಿಕೊಂಡಿರುವ ಏಕೈಕ ರಾಜವಂಶ ಪಾಂಡ್ಯರದ್ದು. ಇಂತಹ ಪಾಂಡ್ಯ ವಂಶದ ರಾಜನಾದ ಇಂದ್ರದ್ಯುಮ್ನ ಎನ್ನುವವನು ವೈರಾಗ್ಯವನ್ನು ತಳೆದು ಹರಿಪಾದ ಧ್ಯಾನದಲ್ಲಿ ಪುಂಡರೀಕನ ಕುರಿತಾಗಿ ತಪಸ್ಸನ್ನು ಆಚರಿಸುತ್ತಿರುವಾಗ ಮಹಾ ತಪಸ್ವಿಗಳಾದ, ತಮ್ಮ ಕೋಪಾಗ್ನಿಯಿಂದ ಲೋಕ ಲೋಕಗಳನ್ನು ದಹಿಸಬಲ್ಲಷ್ಟು ತೇಜಸ್ವಿಗಳಾದ ಅಗಸ್ತ್ಯರು ತಮ್ಮ ಶಿಷ್ಯ ಸಮೂಹದೊಂದಿಗೆ ಇಂದ್ರದ್ಯುಮ್ನನ ಅರಮನೆಗೆ ಬಂದರು. ರಾಜನಾದ ಇಂದ್ರದ್ಯುಮ್ನ ತಪೋನಿರತನಾಗಿದ್ದರಿಂದ ಅಗಸ್ತ್ಯರನ್ನು ಆಹ್ವಾನಿಸಿ ಆದರಿಸಿ ಸತ್ಕರಿಸಲು ಆಗಲಿಲ್ಲ. ರಾಜನ ಮೇಲೆ ಕುಪಿತಗೊಂಡ ಅಗಸ್ತ್ಯರು, ನೀನು ಮುಂದಿನ ಜನ್ಮದಲ್ಲಿ ಆನೆಯಾಗಿ ಹುಟ್ಟು ಎಂದು ಶಾಪ ನೀಡಿ ಹೊರಟು ಹೋದರು. ರಾಜ ಇಂದ್ರದ್ಯುಮ್ನನಿಗೆ ಅಗಸ್ತ್ಯರು ಬಂದ ಅರಿವೂ ಇಲ್ಲ, ಶಾಪ ಕೊಟ್ಟಿದ್ದೂ ಸಹ ತಿಳಿಯಲಿಲ್ಲ. ತಾನು ಮಾಡದೇ ಇರುವ ತಪ್ಪಿಗೆ ಶಿಕ್ಷೆ ಸಿಕ್ಕಿದ ಇಂದ್ರದ್ಯುಮ್ನ ಮುಂದಿನ ಜನ್ಮದಲ್ಲಿ ಗಜೇಂದ್ರನಾಗಿ ಹುಟ್ಟಿದ.
ಕ್ಷೀರಸಾಗರ ತಡಿಯಲೈದು ಯೋಜನದ ವಿಸ್ತಾರದಲ್ಲಿ ವರತ್ರಿಕೂಟಾದ್ರಿ ಶೃಂಗತ್ರಯದಿ ರಾರಾಜಿಸುವ ತಾಮ್ರ ರಜತ ಕಾಂಚನದಿಂದ ಮೇರು ಸಮಗಾಂಭೀರ್ಯದಿ ಪಾರಿಜಾತಾಂಭೋಜ ತುಳಸಿ ಮಲ್ಲಿಗೆ ಜಾಜಿ ಸೌರಭದೊಳು ಅಶ್ವತ್ಥ ಪೂಗ ಪುನ್ನಾಗ ಜಂಭೀರಾದಿ ತರುಗುಲ್ಮ ಖಗಮೃಗಗಳೆಸೆವಲ್ಲಿ ವಾರಣೇಂದ್ರನು ಮೆರೆದನು.
ಈ ಪದ್ಯವನ್ನು ಶಂಕರಾಭರಣ ರಾಗದಲ್ಲಿ ಪ್ರಸ್ತುತಪಡಿಸಲಾಯಿತು. ಕ್ಷೀರಸಾಗರದ ದಡದಲ್ಲಿ ಐದು ಯೋಜನಗಳಷ್ಟು ವಿಸ್ತಾರವಾದ ನೆಲದಲ್ಲಿ ಚಿನ್ನ, ಬೆಳ್ಳಿ ಮತ್ತು ತಾಮ್ರದಿಂದ ಕೂಡಿದ ಮೂರು ದೊಡ್ಡ ಪರ್ವತಗಳಿದ್ದವು. ಅದಕ್ಕೆ ಆ ಪ್ರದೇಶಕ್ಕೆ ತ್ರಿಕೂಟಾದ್ರಿ ಎಂದು ಹೆಸರು. ಈ ಮೂರು ಬೆಟ್ಟಗಳು ಗಾಂಭೀರ್ಯದಲ್ಲಿ ಮೇರು ಪರ್ವತಕ್ಕೆ ಸಮ ಎನಿಸಿದ್ದವು. ಆ ತ್ರಿಕೂಟಾದ್ರಿಯ ತಪ್ಪಲಿನಲ್ಲಿ ಪಾರಿಜಾತ, ತಾವರೆ, ತುಳಸಿ, ಮಲ್ಲಿಗೆ, ಜಾಜಿ ಮುಂತಾದ ಸುಗಂಧಯುಕ್ತ ಪುಷ್ಪಗಳು, ಅಶ್ವತ್ಥ, ಅಡಿಕೆ, ಸುರಹೊನ್ನೆ, ನಿಂಬೆ ಗಿಡ ಮರ ಪೊದೆಗಳು ಹಾಗೂ ಅನೇಕ ಪ್ರಾಣಿ ಪಕ್ಷಿಗಳು ವಾಸಿಸುತ್ತಿದ್ದವು. ಅದೇ ಸ್ಥಳದಲ್ಲಿ ಈ ಗಜೇಂದ್ರ ಕೂಡ ವಾಸಿಸುತ್ತಿದ್ದನು. ಇದೇ ಸ್ಥಳದಲ್ಲಿ ಹಲವಾರು ಕೆರೆಗಳಲ್ಲಿ ಸಿಹಿ ನೀರು ತುಂಬಿ ತುಳುಕುತ್ತಿತ್ತು. ಅದನ್ನು ಕಂಡು ಗಜೇಂದ್ರ ಏನು ಮಾಡಿದ ಕೇಳೋಣ ಬನ್ನಿ.
ಆನೆ ಹೆಣ್ಣಾನೆ ಮರಿಯಾನೆಗಳ ಸಹಿತ ಅಲ್ಲಿ ಕಾನನದೆ ತೊಳಲುತ್ತಾ ಬೇಸಿಗೆಯ ಬಿಸಿಲಲ್ಲಿ ತಾನು ನೀರಡಿಸಿ ಒಂದೊಂದು ಸರಸಿಯಲಿ ಇಳಿದು ಪಾನಾಭಿಲಾಷೆಯಿಂದ ನಾನಾ ಪ್ರಕಾರದಲ್ಲಿ ಜಲಕ್ರೀಡೆಯಾಡುತ್ತಿರಲು ಏನಿದೆತ್ತಣ ರಭಸವೆಂದು ಉಗ್ರ ಕೋಪದಲ್ಲಿ ಆನೆಗಳು ಬಾಯ್ದೆರೆದು ನುಂಗಿತೊಂದಂಘ್ರಿಯನು ಏನೆಂಬೆನಾ ಕ್ಷಣದೊಳು.
ಗಜೇಂದ್ರನು ಹೆಣ್ಣಾನೆ ಮತ್ತು ಮರಿಯಾನೆಗಳ ಜೊತೆ ಬಿಸಿಲ ಬೇಗೆಯನ್ನು ತಾಳಲಾರದೆ ಕೆರೆಯಲ್ಲಿ ಇಳಿದು ನೀರಡಿಕೆಯನ್ನು ತೀರಿಸಿಕೊಂಡು ಜಲಕ್ರೀಡೆಯಾಡುತ್ತಿದ್ದನು. ಆ ಕೆರೆಯಲ್ಲಿ ನೆಗಳು ಅಂದರೆ ಮೊಸಳೆ ಒಂದು ವಾಸಿಸುತ್ತಿತ್ತು. ಆನೆಗಳು ಆಡುತ್ತಿದ್ದ ಜಲಕ್ರೀಡೆಯಿಂದ ಉಂಟಾದ ರಭಸಕ್ಕೆ ಆ ಮೊಸಳೆ ಕೋಪಗೊಂಡು ಆ ಕ್ಷಣದಲ್ಲಿ ಏನಿದು ಇಷ್ಟು ರಭಸ, ಯಾರು ಮಾಡ್ತಾ ಇರೋದು ಇದನ್ನ ಎಂದು ಬಾಯ್ ತೆರೆದು ಗಜೇಂದ್ರನ ಕಾಲನ್ನು ಕಚ್ಚಿ ನುಂಗಿತು. ಗಜೇಂದ್ರನಿಗೆ ಆ ಕೆರೆಯಲ್ಲಿ ಆ ಮೊಸಳೆ ಇರುವ ಅರಿವೇ ಇಲ್ಲ. ಒಂದು ಕ್ಷಣ ಅವನಿಗೆ ಆಘಾತವಾಯಿತು. ಮುಂದೇನಾಯ್ತು ಕೇಳೋಣ ಬನ್ನಿ.
ಒತ್ತಿ ಪಿಡಿದೆಳೆಯುತ್ತಿರೆ ತತ್ತರಿಸಿ ಇದೇನೆನುತ ಮತ್ತ ಗಜರಾಜನೂಡುತ್ತಿ ಘೀಳಿಡುತ್ತಲಿ ಎಳೆದೊತ್ತಿ ತಂದನು ದಡಕೆ. ಮತ್ತೆಳೆದು ದಾನೆಗಳು ಅತ್ತ ನಡುಮಡುವಿನೊಳಗೆ. ಇತ್ತಂಡದಿಂತು ಕಾದುತ್ತ ಸಾವಿರ ವರುಷ ವಿಸ್ತರಿಸಿತು ಏನೆಂಬೆ. ಮತ್ತಾ ಗಜೇಂದ್ರಂಗೆ ಶಕ್ತಿ ಕುಗ್ಗಿತು ತನ್ನ ಚಿತ್ತದಲ್ಲಿ ಧ್ಯಾನಿಸಿದ ಮತ್ತಾರು ಗತಿಯೆನುತಲಿ.
ಈ ಪದ್ಯವನ್ನು ಮಾಂಡ್ರಾಗದಲ್ಲಿ ಪ್ರಸ್ತುತಪಡಿಸಲಾಯಿತು. ತನ್ನ ಕಾಲನ್ನು ಮೊಸಳೆ ಒತ್ತಿ ಹಿಡಿದು ಎಳೆಯುತ್ತಿರುವಾಗ ಆ ಗಜರಾಜ ನೋವಿಂದ ತತ್ತರಿಸಿ ಅವಡುಗಚ್ಚಿ ಘೀಳಿಟ್ಟ. ಹಾಗೇ ಹೇಗೋ ಪ್ರಯತ್ನ ಪಟ್ಟು ಮೊಸಳೆಯ ಹಿಡಿತವನ್ನು ಸಡಿಲಿಸಿಕೊಳ್ಳುತ್ತಾ ದಡಕ್ಕೆ ಬಂದ. ದಡದಲ್ಲಿ ತನ್ನ ಮಿಕ್ಕ ಮಿತ್ರರು ಸಹಾಯಕ್ಕೆ ಸಿಗಬಹುದು ಎಂದು ನೋಡಿದ. ಹ್ಮ್ ಹ್ಮ್ ಯಾರೂ ಇಲ್ಲ. ಗಜರಾಜನನ್ನೇ ಮೊಸಳೆ ಹಿಡಿದಿರುವಾಗ ಮಿಕ್ಕವರು ಏನು ತಾನೇ ಮಾಡಿಯಾರು? ದಡದಲ್ಲಿ ಯಾರೂ ಕೂಡ ಗಜೇಂದ್ರನ ಸಹಾಯಕ್ಕೆ ಬರಲಿಲ್ಲ. ಇದೇ ಸರಿಯಾದ ಸಮಯ ಎಂದು ಆ ಮೊಸಳೆ ತನ್ನ ಶಕ್ತಿಯೆಲ್ಲ ಬಳಸಿ ಮತ್ತೆ ಗಜೇಂದ್ರನನ್ನು ಕೆರೆಯ ಮಧ್ಯದ ಮಡುವಿನಲ್ಲಿ ಎಳೆದು ತಂದಿತು. ತಾನು ಏಕಾಂಗಿಯಾಗಿದ್ದೇನೆ ಎಂದು ಅರಿತ ಒಂಟಿ ಸಲಗ ಗಜೇಂದ್ರ ಮತ್ತೆ ತನ್ನ ಶಕ್ತಿ ಬಳಸಿ ದಡಕ್ಕೆ ಬಂದ. ಆ ಮೊಸಳೆಯೋ ಅವನನ್ನು ಮತ್ತೆ ತನ್ನ ಬಾಯಲ್ಲಿ ಸೆಳೆದು ಮತ್ತೆ ಮಡುವಿಗೆ ತಂದಿತು. ಹೀಗೆ ಒಂದು ಸಾವಿರ ವರ್ಷ ಪರ್ಯಂತ ಏಕಾಂಗಿಯಾಗಿ ಗಜೇಂದ್ರ ಆ ಮೊಸಳೆಯೊಂದಿಗೆ ಹೋರಾಡಿದ. ಸಾವಿರ ವರ್ಷಗಳ ಹೋರಾಟದ ನಂತರ ಅವನ ಶಕ್ತಿ ಕುಗ್ಗತೊಡಗಿತು. ತನಗಿನ್ಯಾರು ಗತಿ ಎಂದು ಮನಸ್ಸಲ್ಲಿ ಯೋಚಿಸತೊಡಗಿದ. ಆಗ
ಬಂದುದ ಸಮಯದಲ್ಲಿ ಹಿಂದೆ ಮಾಡಿದ ಸುಕೃತದಿಂದ ದಿವ್ಯ ಜ್ಞಾನ ಬಂದುದು, ಕಂಡೆರೆದು ಕೈ ಮುಗಿದು ವಂದಿಸುತ ಮನದೊಳು ಅರವಿಂದನಾಭ ಅಚ್ಯುತ ಮುಕುಂದ ಮುನಿವೃಂದವಂದ್ಯ ಇಂದಿರಾರಮಣ ಗೋವಿಂದ ಕೇಶವ ಭಕ್ತಬಂಧು ಕರುಣಾ ಸಿಂಧು ತಂದೆ ನೀ ಸಲಹೆನ್ನ ಬಂದು ಸಿಲುಕಿದೆನು ಬಲುದಂದುಗದ ಬಂಧನದೊಳಿಂದು ನೆಗಳಿಂದ ಹರಿಯೇ.
ಈ ಪದ್ಯವನ್ನು ಕಲ್ಯಾಣಿ ರಾಗದಲ್ಲಿ ಪ್ರಸ್ತುತಪಡಿಸಲಾಯಿತು. ತನಗಿನ್ನಾರು ಗತಿ ಎಂದು ಯೋಚಿಸುತ್ತಿರುವಾಗ ತನ್ನ ಪೂರ್ವ ಜನ್ಮದ ತಪಸ್ಸಿನ ಫಲದಿಂದ ತಾನು ಹಿಂದಿನ ಜನ್ಮದಲ್ಲಿ ಮನುಷ್ಯನಾಗಿ ಹುಟ್ಟಿದ್ದನೆಂದು ಹಾಗೂ ಪರಮ ಹರಿಭಕ್ತನಾಗಿದ್ದನೆಂಬ ದಿವ್ಯಜ್ಞಾನ ಗಜೇಂದ್ರನಿಗೆ ದೊರಕಿತು. ಈ ಭವಸಾಗರವನ್ನು ದಾಟಿಸಬಲ್ಲ ಪಾರಾವಾರನೇ ಶ್ರೀಹರಿ ಎಂದು ಮನಗಂಡು ಮನದಲ್ಲೇ ಕೈಮುಗಿಯುತ್ತಾ ಪದ್ಮನಾಭ, ಅಚ್ಯುತ, ಮುಕುಂದ, ಮುನಿವೃಂದ ವಂದ್ಯ, ಇಂದಿರಾರಮಣ ಗೋವಿಂದ, ಹೇ ಕೇಶವ, ಭಕ್ತವತ್ಸಲ, ಕರುಣಾಸಾಗರ ನಾರಾಯಣ, ತಂದೆ ನೀನು ಬಂದು ನನ್ನನ್ನು ಈ ನಕ್ರ ಬಂಧನದಿಂದ ಬಿಡಿಸು ಎಂದು ಪರಿಪರಿಯಾಗಿ ಸ್ತುತಿಸಿದ ಗಜೇಂದ್ರ. ಮುಂದೇನಾಯ್ತು?
ಇಂತೆನುತ ಮೂರ್ಛೆಯೊಳು ಗುಪ್ತ ಕಂಠಧ್ವನಿಯೊಳು ಅಂತರಾತ್ಮನ ನೆನೆ ನೆನೆದು ಅಳುತ್ತಲೀ ಇತ್ತ ಅನಂತ ಮಹಿಮನು ಕೇಳಿ ಕರುಣದಿಂದಾಕ್ಷಣದೊಳೆದ್ದನು ಅಹಿಶಯನದಿಂದ. ಸಂತಸದಿ ಸಿರಿ ಸಹಿತ ಗರುಡ ವಾಹನನಾಗಿ ಚಿಂತೆ ಬೇಡ ಏಳೆನುತಲಿ ಅಭಯ ಹಸ್ತದಲ್ಲಿ ಏಕಾಂತ ಭಕ್ತನ ಬಳಿಗೆ ಬಂದು ಎರಡು ಕೈಗಳಿಂ ದಂತಿರಾಜನ ನೆಗಹಿದ.
ಈ ಪದ್ಯವನ್ನು ರಾಗ ಭಾಗೇಶ್ರೀಯಲ್ಲಿ ಪ್ರಸ್ತುತಪಡಿಸಲಾಯಿತು. ಹೀಗೆ ನಾರಾಯಣನನ್ನು ತನ್ನ ಮನದಲ್ಲಿ ಧ್ಯಾನಿಸುತ್ತಾ ಗಜೇಂದ್ರ ಮೂರ್ಛೆ ಹೋದ. ತಾನು ಹಿಂದಿನ ಜನ್ಮದಲ್ಲಿ ಮಹಾರಾಜನಾಗಿದ್ದರೂ ಯಾವ ಜನ್ಮದ ಪಾಪ ಕಾರ್ಯಕ್ಕೆ ಅಗಸ್ತ್ಯನಿಂದ ಶಾಪಗ್ರಸ್ತನಾದನೋ ಅವನಿಗೆ ಗೊತ್ತಿಲ್ಲ. ಆದರೆ ಹಿಂದಿನ ಜನ್ಮದಲ್ಲಿ ಮಾಡಿದ ಪುಣ್ಯದಿಂದ ಅವನಿಗೆ ಪ್ರಾಣಿ ದೇಹದಲ್ಲಿ ಮನುಷ್ಯ ಬುದ್ಧಿ ಜಾಗೃತವಾಗಿ ಈ ಸಂಕಟದಿಂದ ಹೊರಬರಲು ವೆಂಕಟರಮಣನೇ ಕಾಪಾಡಬೇಕು ಎಂದು ಹೊಳೆಯಿತು. ಆ ಸಮಯದಲ್ಲಿ ಗಜೇಂದ್ರನಿಗೆ ಬೌದ್ಧಿಕ ಉನ್ನತಿ ಪ್ರಾಪ್ತವಾಯಿತು. ನಾವು ಮನುಷ್ಯರು ಕಷ್ಟ ಬಂದಾಗ ಯಾವ ಜನ್ಮದಲ್ಲಿ ಏನ್ ಪಾಪ ಮಾಡಿದ್ದಕ್ಕೆ ಈ ಶಿಕ್ಷೆ ಎಂದು ಪ್ರಶ್ನೆ ಕೇಳಿಕೊಳ್ಳುವುದು ಸಾಮಾನ್ಯ. ತಿಳಿಯಲಾಗದ ಕಾರಣಕ್ಕೆ ಮರುಗುತ್ತಾ ಸಮಯ ವ್ಯರ್ಥ ಮಾಡುವ ಬದಲು ಬಂದಿರುವ ಕಷ್ಟಗಳು ನಮಗೆ ಏನು ಹೇಳಲು ಹೊರಟಿವೆ, ಯಾವ ಪಾಠವನ್ನು ಕಲಿಸಿದೆ ಎಂದು ಗಮನಿಸಿದರೆ ಅದು ನಮ್ಮ ಬೌದ್ಧಿಕ ಔನ್ನತ್ಯಕ್ಕೆ ಕಾರಣವಾಗುತ್ತದೆ. ಸಂಕಟದಿಂದ ಹೊರಬರಲು ಕೆಲವರು ತಾವೇ ಏನು ಪ್ರಯತ್ನ ಮಾಡದೆ ದೇವ್ರೇ ನೀನೇ ಕಾಪಾಡಪ್ಪ, ನೀನೇ ಎಲ್ಲ ಮಾಡಪ್ಪ ಎಂದು ಸೋಮಾರಿಗಳಂತೆ ಹೇಳುವರು. ಇನ್ನು ಕೆಲವರು ಈ ದೇವರು, ಧರ್ಮ, ಕರ್ಮ, ನ್ಯಾಯ, ನೀತಿ ಎಲ್ಲ ಸುಳ್ಳು, ಪುರುಷ ಪ್ರಯತ್ನದಿಂದಲೇ ಎಲ್ಲವೂ ಸಾಧ್ಯ ಎಂದು ಸಾಧಿಸುವ ಭಂಡರು. ಎರಡೂ ರೀತಿಯ ಜನರು ಮತ್ತು ಎರಡೂ ರೀತಿಯ ವಿಪರೀತ ಮನಸ್ಥಿತಿಗಳು ಬಹಳ ಅಪಾಯಕಾರಿ. ಇಲ್ಲಿ ಗಜೇಂದ್ರನ ವ್ಯಕ್ತಿತ್ವ ಒಂದು ಅದ್ಭುತ ರೂಪಕ. ಆನೆಯು ಬಹಳ ಶಕ್ತಿಶಾಲಿ ಪ್ರಾಣಿ, ಗಾಂಭೀರ್ಯಕ್ಕೆ ಪ್ರಸಿದ್ಧ. ಗಜೇಂದ್ರ ತನ್ನ ಗಾಂಭೀರ್ಯಕ್ಕಾಗಲಿ ಶಕ್ತಿಗಾಗಲಿ ಅಹಂಕಾರಿಯಾಗಲಿಲ್ಲ. ಮೊಸಳೆ ತನ್ನ ಕಾಲನ್ನು ಹಿಡಿದಾಗ ಸಹನೆಯನ್ನು ಕಳೆದುಕೊಳ್ಳಲಿಲ್ಲ. ತನ್ನ ಕೈಲಾದಷ್ಟು ಹೋರಾಟ ಮಾಡಿ ಕಷ್ಟ, ನೋವು, ಯಾತನೆಗಳನ್ನ ಸೈರಿಸಿದ. ಯಾವಾಗ ತನ್ನ ಪ್ರಯತ್ನದಿಂದ, ಕೇವಲ ತನ್ನ ಪ್ರಯತ್ನದಿಂದ ಕಷ್ಟ ಪರಿಹಾರವಾಗುವುದಿಲ್ಲ ಎಂದು ಅರಿವಾಯಿತೋ ಆ ಕ್ಷಣದಿಂದಲೇ ತನ್ನನ್ನು ತಾನು ಸಂಪೂರ್ಣವಾಗಿ ಹರಿಗೆ ಸಮರ್ಪಿಸಿಕೊಂಡು ಶರಣಾದ. ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯ ಭಾವೇನ ರಕ್ಷ ರಕ್ಷ ಜನಾರ್ದನ ಎಂಬ ಮಾತಿನಂತೆ ಪರಮಾತ್ಮ ಬಹಳ ಬೇಗ ಒಲಿಯುವುದು ಸಂಪೂರ್ಣ ಶರಣಾಗತರಾದ ಮಹಾಭಕ್ತರಿಗೆ ಅಲ್ಲವೇ? ಕೆರೆಯಲ್ಲಿದ್ದ ಕಮಲವನ್ನು ಸೊಂಡಿಲಿನಲ್ಲಿ ಹಿಡಿದು ನಾರಾಯಣ ಎಂದು ಘೀಳಿಟ್ಟು ಮೂರ್ಛೆ ಹೋದ ಗಜೇಂದ್ರನನ್ನು ಕಾಪಾಡಲು ಶ್ರೀಹರಿ ತನ್ನ ಶೇಷಶಯ್ಯೆಯಿಂದ ಎದ್ದು ಲಕ್ಷ್ಮೀದೇವಿ ಸಮೇತನಾಗಿ ಗರುಡ ವಾಹನನಾಗಿ ಅಲ್ಲಿಗೆ ಬಂದು, ಗಜೇಂದ್ರ ಚಿಂತೆ ಬೇಡ, ನಾನು ಬಂದಿದ್ದೇನೆ ಏಳು ಎನ್ನುತ್ತಾ ಅಭಯ ನೀಡುತ್ತಾ ಸಾವಿರ ವರ್ಷ ಪರ್ಯಂತ ಏಕಾಂಗಿ ಹೋರಾಟ ನಡೆಸಿ ಏಕಾಂತ ಭಕ್ತನ ಬಳಿಗೆ ಬಂದು ತನ್ನೆರಡು ಕೈಗಳಿಂದ ಆ ಗಜೇಂದ್ರನನ್ನು ಸವರಿ ಉಪಚರಿಸಿದ. ಆ ಮೊಸಳೆಗೆ ಏನಾಯ್ತು ಮುಂದಿನ ಪದ್ಯದಲ್ಲಿ ಕೇಳೋಣ.
ನೆಗಳ ಬಾಯನು ಚಕ್ರದಿಂ ಸೀಳಿ ಕರಿವರನ ಉಗುವ ಕರುಣದಲ್ಲಿ ಮೈದಡಹಲ್ಕೆ ಗಜ ಜನ್ಮ ತೆಗೆದುದಾಕ್ಷಣ ಚತುರ್ಭುಜ ತುಳಸಿ ವನಮಾಲೆ ಮಿಗೆ ಶೋಭಿಸುತ್ತಲೆಸೆದನು. ವಿಗಡ ದೇವಲ ಮುನಿಯ ಶಾಪದಿಂದಲಿ ಬಿದ್ದು ಮಿಗೆ ನಕ್ರವಾಗಿ ಹೂ ಹೂ ಎಂಬ ಗಂಧರ್ವ ಅಗಹರನ ಕಂಡು ಎರಗಿ ನಿಜಗತಿಗೆ ಐದಿದನು. ಪೊಗಳುತಿರಲ ಮರಗಣವು.
ಈ ಪದ್ಯವನ್ನು ಮೋಹನ ರಾಗದಲ್ಲಿ ಪ್ರಸ್ತುತಪಡಿಸಲಾಯಿತು. ಗಜೇಂದ್ರನ ಕಾಲನ್ನು ಹಿಡಿದಿದ್ದ ಆ ಮೊಸಳೆಯ ಬಾಯನ್ನು ಮಹಾವಿಷ್ಣುವಿನ ಸುದರ್ಶನ ಚಕ್ರ ಸರ್ರನೆ ಸೀಳಿ ಹಾಕಿತು. ಮೊಸಳೆಯ ಹಿಡಿತವನ್ನು ಕಳಚಿಸಿ ನಾರಾಯಣ ಆ ಗಜೇಂದ್ರನನ್ನು ಕಾರುಣ್ಯದಲ್ಲಿ ನೋಡಿ ಮೈದಡವಲು ಅವನಿಗೆ ಗಜಜನ್ಮ ಕಳೆದು ಮೋಕ್ಷ ಪ್ರಾಪ್ತಿಯಾಯಿತು. ಅದೇ ಕ್ಷಣದಲ್ಲಿ ನಾಲ್ಕು ಕೈಗಳು, ತುಳಸಿ ಮಾಲೆ ಕೊರಳಲ್ಲಿ ಶೋಭಿಸುತ್ತಿರುವ ಮಹಾಕೋಪಿಷ್ಟ ದೇವಲ ಎಂಬ ಋಷಿಯಿಂದ ಶಾಪಗ್ರಸ್ತನಾಗಿ ಮೊಸಳೆ ಆಗಿದ್ದ ಹುಹು ಎಂಬ ಗಂಧರ್ವ ಪ್ರತ್ಯಕ್ಷನಾಗಿ ಮುರಾರಿಗೆ ಕೈ ಮುಗಿದು ಶ್ರೀಹರಿಯ ಚಕ್ರ ಪ್ರಹಾರದಿಂದ ತನ್ನ ಶಾಪ ವಿಮೋಚನೆಯಾಯಿತೆಂದು ತಿಳಿಸಿ ಧನ್ಯವಾದ ಸಲ್ಲಿಸಿ ಸ್ವರ್ಗಕ್ಕೆ ತೆರಳಿದ. ಗಜೇಂದ್ರ ಒಂದು ರೂಪಕವಾದರೆ ಮೊಸಳೆಯೂ ಒಂದು ರೂಪಕ. ಅದು ಸರೀಸೃಪವಾದರೂ ಉಭಯಚರ ಜೀವಿ. ನದಿಗಳಲ್ಲಿ ಅದು ತಟಸ್ಥವಾಗಿದ್ದರೆ ಜನ ಅದನ್ನು ಮರ ಬಂಡೆ ಎಂದು ತಪ್ಪಾಗಿ ತಿಳಿದು ಅದರ ಮೇಲೆ ಕಾಲಿಟ್ಟು ಬಾಯಿಗೆ ಸಿಲುಕುವುದೇ ಹೆಚ್ಚು. ಕಷ್ಟಗಳು ಹಾಗೆ ಅಲ್ಲವೇ? ಸದ್ದಿಲ್ಲದೆ ಸರೀಸೃಪದಂತೆ ಬಂದು ಮುತ್ತಿಕೊಳ್ಳುವುವು. ನಮ್ಮ ಒಳ ಹೊರಗೂ ವ್ಯಾಪಿಸಿ ತೊಂದರೆ ಕೊಡುವ ಉಭಯವಾಸಿಗಳು. ಸುಖದಂತೆ ಕಂಡು ಮಾಯಾಜಾಲದಲ್ಲಿ ಸಿಲುಕಿಸಿ ಸಂಕಟ ಪಡುವಂತೆ ಮಾಡುವ ಕಷ್ಟಗಳು ಮೊಸಳೆಯಂತೆಯೇ ಅಲ್ಲವೇ? ಈ ಕಷ್ಟಗಳು ನಮ್ಮನ್ನು ನಿರಂತರವಾಗಿ ಸೋಲಿನ ಮಡುವಿಗೆ ಎಳೆದು ತರುತ್ತವೆ. ಗಜೇಂದ್ರನನ್ನು ಮೊಸಳೆ ಕೆಸರಿನ ಮಡುವಿಗೆ ನಿರಂತರವಾಗಿ ಎಳೆದಂತೆಯೇ. ಆಗ ನಾವು ಸಹ ಧೃತಿಗೆಡದೆ ಗಜೇಂದ್ರನಂತೆಯೇ ಏಕಾಂಗಿ ಹೋರಾಟ ನಡೆಸಬೇಕು. ನಮ್ಮ ಪುರುಷ ಪ್ರಯತ್ನದಿಂದ ಈ ಸಂಸಾರ ಚಕ್ರದಿಂದ ಪಾರಾಗಲು ಆಗದೆ ಹೋದರೆ ಆಗ ಶ್ರೀಹರಿಯ ಸುದರ್ಶನ ಚಕ್ರವೊಂದೇ ಈ ಚಕ್ರವನ್ನು ಕತ್ತರಿಸಲು ಸಾಧ್ಯ. ಸಂಸಾರ ಚಕ್ರದಿಂದ ಕತ್ತರಿಸಲ್ಪಟ್ಟ ಜೀವಕ್ಕೆ ಪ್ರಾಪ್ತಿಯಾಗುವುದೇ ಮೋಕ್ಷ. ಹಾಗಾಗಿಯೇ ಈ ಕಥೆಗೆ ಗಜೇಂದ್ರ ಮೋಕ್ಷ ಎಂಬ ಹೆಸರು ಪ್ರಾಪ್ತಿಯಾಗಿದೆ. ಮಂಗಳಾಂಗ ಶ್ರೀನಾರಾಯಣನಿಗೆ ನಮಿಸುತ್ತಾ ನಾವು ಈ ಕಥೆಗೆ ಮಂಗಳವನ್ನು ಹಾಡೋಣ.
ಆವನುದಯ ಕಾಲದೊಳಿದ್ದು ಭಕ್ತಿಯಲಿ ಭಾವಶುದ್ಧಿಯಲಿ ಚಿಂತನೆ ಮಾಳ್ಪನೋ ಅವನ ಸಾವಿರ ಜನ್ಮಗಳ ಸಂಚಿತ ಅಘರಾಸಿಗಳು ತಾವೇ ಹತವಾಹುವೆಂದು ಶ್ರೀವಾಸುದೇವನಾಜ್ಞಾಪಿಸಿ ಗಜೇಂದ್ರ ಸಹಿತ ವಿಹಂಗಾಧಿಪನ ಏರಿ ವೈಕುಂಠಕ್ಕೆ ದೇವ ವಿಜಯಂಗೈದ. ಪುರಂದರ ವಿಠಲನ ಸೇವಕರಿಗೆ ಇದು ಚೋದ್ಯವೇ, ಪುರಂದರ ವಿಠಲನ ಸೇವಕರಿಗೆ ಇದು ಚೋದ್ಯವೇ.